ಸಂಜೆ ಕಡ್ಡಿ ಬೀಳ್ತಾ ಅಂತ ಹೇಳ್ತಾರ ದ್ರೋಣಗಿರಿ.
ಹೌದು.
ಎಲ್ಲಾ ನಕ್ಷತ್ರದಲ್ಲಿ ಮುತ್ತ ಮಾಡಿ ಕೊಟ್ಟುದಿಲ್ಲ, ಸ್ವಾತಿ ನಕ್ಷತ್ರದಲ್ಲಿ ಮುತ್ತು ಮಾಡಿ ಕೊಡ್ತಾ ಅಂತ ಹೇಳ್ತಾರ ಮಹಾತ್ಮರು.
ಹೌದು.
ಯಾಕಂತ ಕೇಳಿದ್ರ
ಏನಾದ್ರಿಪ್ಪ?
ಎಲ್ಲಾ ವನದಲ್ಲಿ ಬೀಳುದಿಲ್ಲ, ಅಶೋಕ ವನದಲ್ಲಿ ಕೋಗಿಲ ಮರಿಗಳು ಬೆಳೀತಾವ ಅಂತ ಹೇಳ್ತಾರೆ.
ಹೌದು ಹೌದು.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ
ಹೌದು.
ಶಿವಸ್ವರೂಪಿ ಶಿವನ ಅವತಾರ, ಶಿವನಿಗೆ ಧರಿಗಿಳಿಸಿದಂತ ಗುರುವಿನ ವಶವನ್ನು ಮಾಡಿಕೊಂಡು ಸರಿಲಾರದು ಸವಿಲಾರದು, ಎಟ್ ಎತ್ತರನ ಎಟ್ ಗಿಡ್ಡನ ಎಟ್ ಉದ್ದನ ಅನ್ನೋದು ಗೊತ್ತಿಲ್ಲ.
ಹೌದು. ಹೌದ್ರಿಪ್ಪ, ಏನಾಗ್ಯದ್ರಿ? ಹೌದು. ಹೌದು ಹೌದಪ್ಪ.
ಅದಕ್ಕೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕ ನಾಯಕದಂತ ಗುರು ಸೋಮಲಿಂಗೇಶ್ವರನ ಭಗವಂತನ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ
ಹೌದು. ಸಲ್ಲಿಸುದ್ರಿಪ್ಪ, ಸಲ್ಲಿಸುತ್ತ.
ಮೂಲ ಪೀಠ ಮುಮ್ಮೆಟ ಗುಡ್ಡದ ಒಡೆಯ, ಮೂಲ ಪೀಠದ ಮುಮ್ಮೆಟ ಗುಡ್ಡದ ಒಡೆಯ, ಹಗ್ಗ ಕೋಲ ಇಲ್ಲದೆ ಡೇರೆ ಹೊಡೆದು ಮುಳ್ಳ ಹಾಸಿಗೆಯನ್ನು ಮಾಡಿಕೊಂಡು ಕಲ್ಲ ಗದ್ದಿಗೆಯನ್ನು ಮಾಡಿಕೊಂಡು
ಹೌದು. ಹೌದು ಹೌದಪ್ಪ. ಏನ್ ಮಾಡಿದ್ರಿಪ್ಪ?
ಭಕ್ತರ ಕಾಮಧೇನು ಕಲ್ಪವೃಕ್ಷವನ್ನು ತೋಂಡು ಈ ಧರಿಗಿಳದಂತ ನನ್ನ ಯೋಗಿನಾದ ಅಮೋಘ ಸಿದ್ದೇಶ್ವರನ ಭಗವಂತನ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ
ಹೌದು ಹೌದು. ಯಾರಿಪ್ಪ? ಸಲ್ಲಿಸುದ್ರಿಪ್ಪ, ಸಲ್ಲಿಸುತ್ತ.
ಯಾವ
ಹಾ.
ಬೈಲವು ತಾಳಸಿದ್ದ ಅದಕ್ಕೆ ಹಿರಿಯರು ನಮ್ಮ ಮಾತನ್ನು ಹೇಳ್ತಾರೆ.
ಏನ್ ಹೇಳ್ರಿಪ್ಪ ಹಿರಿಯರ ಮಾತ?
ಶಿವಹರ ಮನೋಹರ ಮುಕ್ಕಣಹರ, ಮೂರ ಲೋಕದ ಒಡೆಯ, ಮೂರ ಲೋಕದ ಒಡೆಯ ಗೌರಿಹರ ಗಂಗೆಹರ ಹಾಲಬಿಂದಗೆ ಹಾಲಕೊಡ ಹೊತ್ತು
ಹೌದು ಹೌದು. ಏನ್ರಿಪ್ಪ? ಏನ್ ಮಾಡಿದ್ರಿಪ್ಪ?
ನಿತ್ಯ ಕೈಲಾಸದಲ್ಲಿ ಗುರುಸೇವೆಯನ್ನ ಮಾಡಿ,
ಹೌದು, ಗುರು ಸೇವನ್ನ ಮಾಡಿಕೊಂಡು
ಮಳಿಕಿಲ್ಲ ಬೆಳಿಕಿಲ್ಲ ಹುಟ್ಟ ಬಂಜಿ ತೊಟ್ಟಲ ಭಾಷ ಹೋಮದ ಕಂಬಳಿ ನಿಮ್ಮದ ಬೆತ್ತ ಪ್ರಸಾದ ಗಂಟ ಭಕ್ತಿಗೆ ಮೊದಲ ಭಾಗ್ಯವನ್ನ ಕೊಡು, ನನ್ನ ಮಕ್ಕಳಿಗೆ ಬಡತನವನ್ನು ಕೊಡುವಂತ ಅಂತ ಬೇಡ್ಕೊಂಡು ಯೋಗಿನಾದ ಅಮೋಘ ಸಿದ್ಧನ ಪೂಜೆ ಅಂತ ಕೇಳಿದ್ರ ಮುಂಗಾರಿಯ ಮಿಂಚ ಹೊಡೆದಂಗ, ಹಿಂಗಾರಿಯ ಸಿಂಗ ಬಡದಂಗ, ಭೂತ ಕೇತಿನ ಗಂಡ ಬೈಲ ಗೊತ್ತಾಳಿಸಿದ ಅವನ ಪಾದವನ್ನ ಪಾತಾಳಕ ಕಳಸುವನ್ನ ಕೈಲಾಸಕ ಹೇಳ್ತಾರ ಮಹಾತ್ಮರು.
ಹೌದು. ಆಹಾ. ಹೌದು ಹೌದು. ಅಂತಾರಿಪ್ಪ. ಹೌದು. ಹೌದು ಹೌದಪ್ಪ. ಹೌದು ಹೌದಪ್ಪ.
ಅಂತ ಪಾದ ಪಾತಾಳಕ ಕಳಸ ಕೈಲಾಸಕಂತ ವಶವನ್ನು ಮಾಡಿಕೊಂಡು ಸಂಕಟ ಆಳವನ್ನು ಅನಿಸಿಕೊಂಡು ಅಲ್ಲಿರಾಯನ ಸರ್ದಾರ ಎನಿಸಿಕೊಂಡು ಆ ಬೈಲ ಭೂತಾಳ ಸಿದ್ಧನ ಭಗವಂತನ ಪಾದಕ್ಕೂ ಇವತ್ತ ನಮಸ್ಕಾರವನ್ನು ಸಲ್ಲಿಸಿ,
ಹೌದು ಹೌದಪ್ಪ. ಹೌದು. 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 ಸಲ್ಲಿಸುತ್ರಿಪ್ಪ.
ಇದೇ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಭಗವಂತನ ಜೋಡಿ ಮಾತಾಡಿಕೊಂಡು 300 ದೇವರ ಸೇವೆಯನ್ನು ಮಾಡಿ ಒಂದೇ ರಾತ್ರಿಯಲ್ಲಿ ಮೂರ ದೇವರ ಪೂಜಾ, ಮಕಣಾಪುರದ ಗುರು ಸೋಮಲಿಂಗ, ಪದ್ಮಾವತಿ, ಗುಡ್ಡದ ಮೋಕ್ಷಿದ್ದ ಮೂರ ದೇವರ ಭಕ್ತಿವನ್ನ ಮಾಡಿ ಮೂರ ದೇವರ ಸೇವೆಯನ್ನ ಮಾಡಿ ಭಗವಂತನ ಕೂಡ ಸೇವಿದ ಕರಿಗಡವ ಮಾಡಿ ಕರಿಗಡವವನ್ನು ಅನಿಸಿಕೊಂಡು ಊಟ ಮಾಡುವಂತ ಮಾದನ ಮಲಕಾರಿಸಿದ್ದನ ಭೇಟಿಯನ್ನು ಕೂಡಿಸಿ ಈ ಚಟ್ಟಿ ಜಾತ್ರೆಯನ್ನು ನಿರ್ಮಾಣ ತಯಾರು ಮಾಡುವಂತಹ ಸಿದ್ದಪ್ಪನ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಜಗತ್ತದಲ್ಲಿ ಗುರು ಕರಿಗಡವ ಮಾಡ್ಯಾನಂದ್ರೆ ಶಿಷ್ಯ ಹೋಳಿಗೆ ಗಿಡ ಹಚ್ಚದ.
ಹೌದು. ಹೌದು ಹೌದು. ಮಾಡಿರಿಪ್ಪ. ಹೌದು. ಮತ್ರಿಪ್ಪ. ಹೌದು. ಹಾ ಹಾ. ಹೌದು ಹೌದಪ್ಪ. ಹೌದು. ಹಾ ಹಾ. ಹೌದು. ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ. ಹೌದು ಹೌದು ಹೌದಪ್ಪ.
ದೇವೇಂದ್ರ ಬೇಣಿಸಿದ್ದನ ಪದವಿ ಪಡೆದಂತ ನಮ್ಮ ಬೇಣಪ್ಪ ಮುತ್ಯವರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸಿ, ಹಾವಿನಿಸುಗಳು ಹಲ್ಲಿನೊಳಗ, ತೇವಿನಿಸುಗಳು ಕೊಂಡೆ ಒಳಗ, ಸತ್ಯ ಸಿದ್ಧರ ನುಡಿಯ ತುದಿಯ ನಾಲಿಗೆ ಮೇಲಿದ್ದಂತ ನಮ್ಮ ಓಗ್ಯಪ್ಪ ಮಹಾರಾಜರು.
ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ. ಹಾ ಹಾ. ಹೌದು.
ಯಾಕಂತ ಕೇಳಿದ್ರೆ ಓಗ್ಯಪ್ಪ ಮಹಾರಾಜರು ಕೆಣಕಬೇಕೆಂದ್ರೇನು, ನಾಗರ ಹಾವಿ ಕೆಣಕದ್ರೇನು ಅಂದೆ.
ಹೌದು ಹೌದಲ್ಲ.
ಅಂತವನ ತತ್ವಜ್ಞಾನಿಗಳು ಹಲ್ಲಿನೊಳಗೆ ಈಶಾದೇವರು ಅಂತ ನನ್ನ ಓಗ್ಯಪ್ಪ ಮುತ್ತಿನ ಪಾದಕ್ಕೂ ಇವತ್ತ ನಮಸ್ಕಾರವನ್ನು ಸಲ್ಲಿಸಿ, ಆವಾಗ ಸಿದ್ದಪ್ಪ ಮುತ್ತಿಯವರು ಅಂತ್ಯ ಸಂಸ್ಕಾರವನ್ನು ಸನಿ ಬಂದ ಬಳಕ ನಾಲ್ಕು ಮಂದಿ ಹಿರಿಯರ ಮುಂದೆ ಹೇಳ್ತಾನಂತ ಕರೆದು,
ಹೌದು. ಹೌದು. ಸಲ್ಲಿಸುತ್ರಿಪ್ಪ ಸಲ್ಲಿಸುತ್ತ. ಹಾ ಹಾ. ಏನ್ ಮಾಡಿದ್ರಿಪ್ಪ? ಏನಂತ್ರಿಪ್ಪ?
ಗಂಗಿನಾಡದ ಅರಸವನ್ನಾಗಿ, ಗಂಗಿನಾಡದ ಹುಲಿವನ್ನು ಅನಿಸಿಕೊಂಡು, ಗಂಗಿನಾಡದಲ್ಲಿ ಮೆರೆದು, ಗಂಗಿನಾಡದಲ್ಲಿ ಭಗವಂತನ ಸೇವೆಯನ್ನು ಮಾಡಿ ಗುರುವಿನ ವಶವನ್ನು ಮಾಡುವಂತ ಹಂತಲಿ ನಾ ಹುಟ್ಟಿ ಬರ್ತೀನಿ.
ಹೌದು ಹೌದು. ಹೌದು. ಹಾ ಹಾ. ಏನ್ರಿಪ್ಪ?
ತಂದೆ ದುಂಡಪ್ಪ, ತಾಯಿ ಗಂಗಮ್ಮನ ಉದರದಲ್ಲಿ ಜನಿಸಿ ಬಂದಂತ
ಹೌದು ಹೌದು.
ಆ ಅರಕೇರಿ ಸಿದ್ದಪ್ಪ ಮಹಾರಾಜರು ಫಸ್ಟ್ನೇ ಅವತಾರ ಅಂಶದಲ್ಲೂ, ಎರಡನೇ ಅವತಾರ ಶಿರವಾಳ ಗುಳಿಮುತ್ತೆಯವರು, ಮೂರನೇ ಅವತಾರ ಸದ್ಗುರು ಮಧುಗೊಂಡೇಶ್ವರ ಅಪ್ಪಾಜಿಯವರು ದಕ್ಷಿಣ ತಾಲೂಕದಲ್ಲಿ ಮಂದರಪುರದಲ್ಲಿ ಅವನ ಜನ್ಮವನ್ನು ಕೊಟ್ಟರು.
ಹೌದು. ಹೌದು ಹೌದು. ಹೌದು ಹೌದಪ್ಪ.
ಈ ಮೂಲ ಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಹಾಲಿನ ಹೊಳೆಯನ್ನು ಹರಿಸಿ, ತುಪ್ಪಿನ ಹೊಳೆಯನ್ನು ಹರಿಸಿ, ಭಕ್ತರಲ್ಲಿ ಇದ್ದಂತ ಅದಕ್ಕೆ ಹೇಳೋರು
ಹಾ ಹಾ. ಹೌದು. ಏನ್ರಿಪ್ಪ?
ಘಾರ್ ಪ್ರೇ ಆಕಾಶೇ ಧ್ಯಾಸ ಪಿಲ್ಲೇಶ್ ಅಂತ ಹೇಳೋರು.
ಹಂಗ್ರಿಪ್ಪ, ಹಿಂಗಂದ್ರೆ ಏನ್ ಮುದ್ಯಾರ?
ಹಿಂಗಂದ್ರೆ ಏನಂತ ಕೇಳಿದ್ರು ಮಲ್ಲು ಮಾಸ್ತರ, ಹದ್ದ ಆಕಾಶದಾಗ ತಿರುಗಾಡ್ತದೆ,
ಏನ್ರಿಪ್ಪ ಅದು? ಏನು ಹದ್ದ ಆಕಾಶದೊಳಗೆ ತಿರುಗ್ತದ?
ಹದ್ದ ಆಕಾಶದಾಗ ತಿರುಗಾಡ್ತದ, ಹದ್ದಿನ ಮರಿಗಳು ಕೆಳಗಿರ್ತಾವ.
ಹೌದು ಹೌದಾ?
ಹದ್ದಿನ ಲಕ್ಷ ಇರ್ತದಂದ್ರೆ ಮರಿಗಳ ಮ್ಯಾಗಿರ್ತದ.
ಹೌದು ಹೌದು.
ಹಂಗ ಪೂಜ್ಯ ಮದಗೊಂಡೇಶ್ವರ ಅಪ್ಪಾಜಿಯವರು ಜಗತ್ತದಾಗ ಸಂಚಾರಿ ಮಾಡಿದ್ರು.
ಹೌದು.
ಲಕ್ಷ ಅಂದ್ರೆ ನೀವು ಏನು ಕೂತಿರಿ, ಮಕ್ಕೊಂಡಿರಿ, ಯಾರು ಇವತ್ತು ಮುತ್ಯಂದು
ಹೌದು, ಸೇವಾ ಸಲ್ಲಿಸತ್ರಿ.
ಜಾಗರಣೆ ಮಧ್ಯವನ್ನ ಅಂದ್ರೆ ಮದಗೊಂಡೇಶ್ವರ ಅಪ್ಪಾಜಿಯವರು 14 ವರ್ಷದ ಈ ವರ್ಷ ಇವತ್ತು ಜಾತ್ರೆ.
ಹೌದು, 14 ವರ್ಷದ ಪುಣ್ಯ ಜಾತ್ರೆ.
14 ವರ್ಷದ ಇವತ್ತಿಗೆ ಜಾತ್ರೆ ಅನ್ಸ್ಕೋಬೇಕಂದ್ರೆ ಯಾರ ಕಿವಿಲಿ ಕೇಳ್ತೀರಿ ಕಿವಿ ಪಾವನ, ಯಾರ ಕಣ್ಣಿನ ನೋಡ್ತೀರಿ 100 ವರ್ಷ ನಿಮ್ಮ ಕಣ್ಣು ಎಂದೆಂದು ಕುರುಡು ಎಂದು ಆಗಂಗಿಲ್ಲ.
ಹಾ ಹಾ. ಹೌದು ಹೌದಪ್ಪ. ಹಾ. ಹೌದು ಹೌದು ಹೌದಪ್ಪ.
ಯಾರ ಕೈಯಿಂದ ದಾನ ಮಾಡ್ತೀರಿ ಕೈ ಪಾವನ, ಯಾರು ಇವತ್ತಿ ಪಾದದಿಂದ ನಡ್ಕೋತ ಬಂದಿರಿ ನಿಮ್ಮದು ಇವತ್ತಿಗೆ ಈ ಪಾದನು ಇವತ್ತಿ ಪಾವನ.
ಹೌದು ಹೌದು. ಏನ್ ಹೇಳ್ತೀರಿ?
ಪದಕ್ಕಂದ್ರ ನೀನು ಒಲಿದವೇ ನೆಲವೇ
ಹೌದು.
ನೀನು ಒಲಿದವೇ ಜಲವೇ ಪಾವನವಾಯಿತು.
ಹೌದು.
ನೀನು ಒಲಿದವೇ ಭಗವಂತ ಈ ಶರೀರವನ್ನ ಪಾವನಾಯ್ತು.
ಹೌದಪ್ಪ.
ನೀನು ಒಲಿದರೆ ಈ ಗುರುವಿನ ತಲೆಯ ಗುರುವಿನ ಹಸ್ತವನ್ನ ಶಿಷ್ಯನ ತಲೆ ಮೇಲೆ ಕೂತ್ರ ಈ ಶರೀರವನ್ನ ಪಾವನ ಅಂತ ತಿಳ್ಕೊಂಡು ಪೂಜ್ಯ ಮದಗೊಂಡೇಶ್ವರಪ್ಪ ಅವರು ಇವತ್ತಿಗೆ 14 ವರ್ಷದ ಪುಣ್ಯತಿಥಿ.
ಹಾ, ಏನಾಯ್ತು? ಹೌದು ಹೌದಪ್ಪ, ಹೌದು.
ಯಾಕಂತ ಕೇಳಿದ್ರ ರಾಮ, ಲಕ್ಷ್ಮಣ, ಸೀತಾದೇವಿ ಹಾಗೂ ಹನುಮಂತ ಇವರು 3 ಮಂದಿ 4 ಮಂದಿದು ವನವೇಶ ಮುಗಿಬೇಕಂದ್ರೆ 14 ವರ್ಷ.
ಹೌದು. ಹಾ ಹಾ. ಹೌದು ಹೌದಪ್ಪ.
14 ವರ್ಷ ವನವೇಶವನ್ನ ತಗೊಂಡು ಆ ಗಡ್ಡಿ ಬೇರ ಗೆಣಸವನ್ನ ತಿಂದು
ಇಂದು
ದೇಶ ಸಂಚಾರವನ್ನು ಮಾಡಿಕೊಂಡು ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಕರ್ಮ ತೇರ ಅಚ್ಚ ತೋ ಕಿಸ್ಮನ್ ತೇರ ದಾಸಿ ಹೈ, ನೇ ತೇರಿ ಸಾಪಾಯ್ತು ಘರ್ಮಿ ಮಥುರಾ ಕಾಶಿ ಅದ.
ಹೌದು. ಹಾ ಹಾ, ಹೀಗಂದ್ರಿಪ್ಪ. ಹಾ, ಹೀಗಂದ್ರೆ ನಮ್ಮ
ಯಾಕಂತ ಕೇಳಿದ್ರೆ ಕಾಶಿಗೆ ಹೋಗಿ ಬಂದೇನೋ ಮೊನ್ನೆ ಅನ್ನೋದು.
ಹಾ, ಏನಾದ್ರಿಪ್ಪ?
ಇಜಾಪತ್ ಫೋನ್ ಹಚ್ಚಿದ್ರೆ ಎಲ್ಲಿದ್ದೋ ಇದು ಕೇಳ, ಅವಿದ್ಯದಾಗಿದ್ರಿ ಅನ್ನೋ.
ಹಾ. ಹೌದು ಹೌದು, ಹೇಳ್ತಿದ
ಯಾಕೋ ಅಲ್ಲೇ ಹೋಗಿ ದಶರಥ ರಾಜ ಎಷ್ಟು ಸಂಕಟ ಬಂದೋ ಎಷ್ಟು ತ್ರಾಸ ಬಂದೋ ನೋಡೋಕ್ ಬಂದಿಲ್ಲ ನಾವು.
ಹೌದು ಹೌದು.
ಖರೆ ಅಯೋಧ್ಯದ ದಶರಥ ರಾಜ ನಟ್ಟೆ ನೋಡ್ತೇನೆ, ರಾಮನು ನೋಡ್ತೇನೆ ನಾವು.
ಹೌದು.
ರಾಮ ಸೀತಾ ಕೂತದ ಒಂದಿನ ನೋಡಿಲ್ಲ, ನೋಡಕ್ ಬಂದಿನಿ ಮುತ್ಯ, ನಿಮಗೆ ಫೋನ್ ಹಚ್ಬೇಕಂತ ನಾ ಹಚ್ಚಿನಿ, ನನಗೇನು ತೋರಿಸ್ತೀಯ ನಾ ಅಂದ.
ಹೌದು.
ಇನ್ನ ನಿಮ್ಗೆ 14 ವರ್ಷ ಇನ್ನ ಮುಟ್ಟಿಲ್ಲ, ಇನ್ನ ಒಂದು 8 ದಿನ ತಿಂಗಳು ನಿಮಗೆ ಕಮ್ಮದ.
ಹೌದು.
14 ವರ್ಷ ಆಗ ನೀವು ಹೋಗಿ ನೋಡ್ಬಾರತ್ರಿ ಅಂತ ಹೇಳ್ದ ಅವ.
ಹೌದು.
ಅದಕ್ಕೆ ನಮಗ್ ಹಿಂಗ ಅನಿಸ್ತದ, ಕುತ್ತವ್ರಿಗೆ ನಿತ್ತವ್ರಿಗೆ ತಿರುಗಾಡ್ದವ್ರಿಗೆ ಕೇಳೋರಿಗೆ ಯಾರ ನಮಗ ನಿಮಗ ಸಂಕಟವನ್ನು ಗೊತ್ತು, ಪುರಾಣ ಗೊತ್ತು, ಏನೇನು ಅನೇಕ ಒಂದು ನಮನಗಳು ಭಗವಂತ ರೋಗವನ್ನು ತಂದ.
ಹೌದು. ಹೌದು. ಹೌದು.
ಒಂದು ವರ್ಷ ಮಳಿ, ಒಂದು ವರ್ಷ ಮಳಿ ಇಲ್ಲಾರೆ ಭಗವಂತ ನಮಗ ದಂಡಿಗೆ ತಂದ.
ಹೌದು
ಏನು ಪೂಜ್ಯ ಮದಗೊಂಡೇಶ್ವರ ಅಪ್ಪಾಜಿಯವರು 2010 ಜೂನ್ ತಿಂಗಳಲ್ಲಿ ಯಾನವನ ಜನ್ಮ ಧ್ಯೇಯವನ್ನ ತ್ಯಾಗವನ್ನು ಮಾಡಿಕೊಂಡು ಇವತ್ತು 14 ವರ್ಷ ನಮಗ ತಿಳಿದರೆ ಪಾಪ ಆಗಲಿ, ತಿಳಿಲಿಕ್ಕರೆ ಪಾಪ ಆಗಲಿ, ಕೂತರೆ ಭಗವಂತನ ಧ್ಯಾನ ಮಾಡಿ, ನಿಂತರೆ ಧ್ಯಾನ ಮಾಡಿ, 14 ವರ್ಷದ ರಾಮನಿಗೆ ಹೆಂಗ ವನವೇಶ ಮುಗಿತಲ್ಲ, ಇಲ್ಲಿ ಎಷ್ಟು ಮಂದಿ ಬಂದಿರಿ, ನಾಳೆ ತುಂಬಾ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಏನು ಬಂದಿರಲ್ಲ, ನಿಮಗೆ ಇವತ್ತಿನ ಸಂಕಟ ಮುಗಿತು, ಮದಗೊಂಡ ಮುತ್ಯ ನಿಮ್ಮ ಆನಂದವನ್ನು ಹೊಗೆ ಹಾರಿಸ್ತಾನ ಅಂತೇಳಿ ನನಗೆ ಹಿಂಗ ಅನಿಸ್ತದ.
ಏನಾತಪ್ಪ? ಹೌದು. ಹೌದು. ಹಾ ಹಾ. ಹೌದು. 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 ಹೌದು ಹೌದಪ್ಪ.
ಅದಕ್ಕ ಅಂತ ಸಂಕಟದಲ್ಲಿ ಇವತ್ತ 2024 24ರಲ್ಲಿ ಇವತ್ತಿಗೆ ಜೂನ್ 6ನೇ ತಾರೀಕ, 6ನೇ ತಾರೀಕದಲ್ಲಿ ನಡೆದಾಡುವ ದೇವರು, ಮಾತನಾಡುವ ದೇವರು, ಸಂಚಾರಿಯ ಸಂತ ಮಹತ್ವದ ಮಹಂತ ಭಕ್ತರು ಬಂದು ಭಕ್ತರು ಯಾವಾಗ ನೆನೆಸ್ತಾರ, ಭಕ್ತರು ಯಾವಾಗ ಒಂದು ಸಂಕಟದಲ್ಲಿ ಇರ್ತಾರ, ಅಲ್ಲಿ ಹೋಗಿ ಪಟ್ಟದ ಹೋಗಿ ಭಕ್ತರ ಸಂಕಟವನ್ನು ಬಿಡಿಸುವಂತ ಯೋಗಿ ಸಾಧು ಸತ್ಪುರುಷ ಶರಣರು ಯಾರಿಗೆ ಬೇಕಂದ್ರ ಪೂಜ್ಯ ಮದಗೊಂಡೇಶ್ವರ ಅಪ್ಪಾಜಿ ಅವರಿಗೆ ಇವತ್ತು ಅನಿಬೇಕು.
ಹಾ ಹಾ. ಹೌದು. ಹೌದು. ಹಾ ಹಾ. ಹೌದು ಹೌದಪ್ಪ. ಮಹತ್ತ. ಹೌದು. ಹೌದು. ಹೌದು.
ಅಂತ ಲಿಂಗೈಕ್ಯ ಸದ್ಗುರು ಮದಗೊಂಡೇಶ್ವರನ ಆಶೀರ್ವಾದ ನಮ್ಮ ನಿಮ್ಮಲ್ಲಿ ಮ್ಯಾಗ ಇರ್ತದ.
ಹಾ ಹಾ.
ಯಾಕಂತ ಕೇಳಿದ್ರೆ ಗುರು ಒಂದು ಗುರು ಪೂರ್ವ ಪಶ್ಚಿಮ ದಕ್ಷಿಣ ಉತ್ತರ.
ಹೌದು.
ಗುರು ಪೂರ್ವದಲ್ಲಿ ಹವಾ ಮಾಡದ ಶಿಷ್ಯ ನಾಲ್ಕು ದಿಕ್ಕಿಗೆ ಹವಾ ಮಾಡ್ಯಾನ.
ಹಾ ಹಾ ಹಾ.
ಗುರು ಅಂದ್ರೆ ಯಾರು? ಶಿರ್ವಾಳ ಗುಳಿ ಮುತ್ತಿಯವರು.
ಹೌದು.
ಶಿರ್ವಾಳ ಗುಳಿ ಮುತ್ತಿಯವರು ಹಗರಲ್ಲ.
ಹೌದು.
ಯಾಕಂತ ಕೇಳಿದ್ರೆ ಹುಲಿ ಹೊಡೆದು ಹುಲಿಯಾಗಿ ಮೆರೆದು ಈ ಜಗತ್ತದಲ್ಲಿ ಬಂದವರಿಗೆ ಅನ್ನ ದಾಸೋಗ.
ಹೌದು. ಹೌದು.
ಯಾಕಂದ್ರೆ ನಮ್ಮ ಜಿಲ್ಲೆ ಮದಗೊಂಡಾಗುತ್ತೆಲ್ಲ ಗೊತ್ತದ.
ಹಾ ಹಾ.
ಯಾಕಂದ್ರೆ ಮದಗೊಂಡೇಶ್ವರ ಅಪ್ಪಾಜಿಯವರಿಗೆ ಸಂಕಷ್ಟ ಬಂದು ಮದಗೊಂಡವರಿಗೆ ಗೊತ್ತಾಗ್ತಿತ್ತು.
ಏನ್ರಿಪ್ಪ? ಹೌದು ಹೌದಪ್ಪ.
ಮುತ್ತಿಯವ್ರಿಗೆ ಗಾಡಿ ಏನಿಲ್ಲ, ಮುತ್ತಿಯವ್ರ ಖರ್ಚಿಗೆ ರೊಕ್ಕಿಲ್ಲ, ಅಂತ ಒಂದು ಸಂಕಟದಲ್ಲಿ ಈ ಸತ್ಯದ ಸಂಘವನ್ನು ತಗೊಂಡು ನೂರಾರು ಮಂದಿಗೆ ಹೊಟ್ಟಿವನ್ನು ತುಂಬಿಸಿ, ಸಾವಿರಾರು ಮಂದಿಗೆ ನೆತ್ತಿವನ್ನು ತುಂಬಿಸಿ, ಬಂದು ಬರ್ಲಿ ಸದ್ಗುರುವಿನ ದಯ ಇರಲಿ ಅಂತ ತಿಳ್ಕೊಂಡು ಸೋಮವಾರ ದಿವಸ ವೃತ್ತಿ ನಕ್ಷತ್ರ ದಿನ ಅವಾಗ ತರತ ಮದಗೊಂಡ ಪೂಜ್ಯ ಮದಗೊಂಡೇಶ್ವರ ಅಪ್ಪಾಜಿಯವರು ಅಲ್ಲಿ ಏನಿತ್ತಂತ ಕೇಳಿದ್ರೆ ಶಿರ್ವಾಳ ಗುಳಿ ಮುತ್ತಿಯವರು ಅವರ ತಂಗಿಗೆ ಅಕ್ಕನ ಪುಣ್ಯತಿಥಿ ಕಾರ್ಯಕ್ರಮ ಮಾಡ್ತಿರತ್ತ, ಪುಣ್ಯತಿಥಿ ಕಾರ್ಯಕ್ರಮ.
ಹಾ ಹಾ. ಹೌದು. ಹೌದು ಹೌದು. ಹೌದು. ಹಾ ಹಾ. ಏನಂತಾರಪ್ಪ? ಹೌದು.
ಆ ಕಾರ್ಯಕ್ರಮದಲ್ಲಿ ಹೋದ ಬಳಕ ಅವಾಗ ಮದಗೊಂಡಪ್ಪ ಅವ್ರು ಹೇಳ್ತಾರತ್ತ, ಮದಗೊಂಡ ಎಲ್ಲ ಅನ್ನ ಕುದ್ದದ, ಹಸಿ ಅನ್ನೋದಿಲ್ಲ, ಇವತ್ತಿಗೆ ಒಳಗ ಬಾ, ಬ್ಯಾರೆ ಭಗವಂತ ಕೊಡವ ನಿನಗ ಚೀಸ ಅಂದ್ರ.
ಏನ್ರಿಪ್ಪ? ಹೌದು. ಹೌದು ಹೌದು.
ಮುತ್ತೆಯವರು ಅಂದ್ರತ್ತ, ಮೊನ್ನ ಗಾಡಿ ತಗೊಂಡಿನಿ ಟೆಂಪು, ಐನಾಪುರದವ್ರು ಟೆಂಪು ಕೊಂಡು ಕೊಟ್ಟಾರ, ಯಾರು ಒಂದು ಸತ್ಕಾರ 5,000 ರೂಪಾಯಿ ಅಕಾಡ ಈ ಕಡೆ ಗೋಳ ಮಾಡಿ ಭಕ್ತರು ಕೊಟ್ಟಾರ, ಗಾಡಿ ತಗೊಂಡಿನಿ ಇನ್ನೊಂದ್ ಥೋಡೆ ಕೊಡ್ಬೇಕಾಗ್ಯದ, ಮುತ್ಯವ್ರು ನನ್ನ ಸಂಕಟ ಅಂತ ತಿಳ್ಕೊಂಡು ಕಿಸಿದ್ರೆ ಹೋಗಿ ಆದ್ರೆ ನನ್ನ ರೊಕ್ಕ ಕೊಡ್ತಾರ ಅಂತ ತಿಳ್ಕೊಂಡು ಮುತ್ಯವ್ರು ಹೋಗಿ, ಯಾಕ್ರಿಪ್ಪ ಯಾಕೆ ಕರೆದ್ರಿ?
ಏನಂದ್ರಿಪ್ಪ? ಹೌದು. ಹೌದು. ಹೌದು.
ಏ ಹುಚ್ಚಿ ಅಂದ್ರತ್ತವ್ರು.
ಏನ್ ಹೇಳ್ತಾರೆ?
ಹಣವ ಗಳಿಸಬೇಕ ಎಂತದು ನರರಿಗೆ ಕಾಣುವುದಂತದು.
ಹೌದು ಹೌದು.
ನಿನ್ನ ಮನಸ್ಸಿನ ಮಾತು ಹೇಳ್ತೀನಿ ಮದಗೊಂಡ.
ಹಾ.
ಒಳಗೆ ಗುರುಗಳ ಕರೆದಾರಂದ್ರೆ ಏನಾರ ಒಂದು 10-20 ಸಾವಿರ ರೂಪಾಯಿ ಹೆಚ್ಚು ಕೊಟ್ಟಾರ ಅಂತ ನೀ ಕರೆದ ನೀ ತಿಳ್ಕೊಂಡಿರಿ ಕರೆ.
ಹೌದಾ?
10-20 ಸಾವಿರ ಆಗ್ತವ, ನಾ ಕೊಟ್ಟದೊಂದು ಸರಿಲಾರದನ್ನ ಕೊಡ್ತೀನಿ.
ಹೌದು.
ಚಪ್ಪಗಾಲ ಹಾಕು, ಮೈಯನ ಮುಂಡಾ ತೆಗೆದು ತೆಳಗಿಡು, ಮೈಯೆಲ್ಲ ಇವತ್ತಿ ಹಚ್ಚಿ ಗುರುನಾಮ.
ಹೌದು.
ಅದಕ್ಕಂದಾರ ಗುರುವಿನ ಗುಲಾಮನಾಗುವತನ ದೊರೆಯದನ್ನ ಮುಕ್ತಿ.
ಹೌದು. ಹೌದು ಹೌದು ಹೌದು.
ಗುರುವಿನ ಗುಲಾಮ ಆಗ್ಬೇಕಾಗ್ಯದಪ್ಪ ಇವತ್ತಿಗೆ ಅಂತಂದ ಬಳಕ ಸದ್ಗುರುನಾಥನ ತಲೆ ಮ್ಯಾಗ ಹಸ್ತವನ್ನು ಇಟ್ಟುವಾಗ ಪೂಜ್ಯ ಮಧುಗೊಂಡ ಮುತ್ತಿಯವರು ಕೇಳ್ತಾರೆ, ಮಧುಗೊಂಡ ಎಲ್ಲಿ ಹಿಡಿದ್ರೆ ನಿನಗೆ ದಾರಿ ಕಾಣಿಸ್ತಿತ್ತು ಗಾಡ್ಯಾಗ ಅಂತ ಕೇಳಿದ್ರೆ, ಯಪ್ಪ ನನಗೆ ಬಹಳ ಒಂದು ಅರ್ಧ ಕಿಲೋಮೀಟರ್ ಮುಂದಿನ ಕಾಣಿಸ್ತಿತ್ತು, ಈಗ ಹೋತ್ ಕೇಳಿದ್ರು ನಾಲ್ಕು ದಿಕ್ಕು ಎಲ್ಲ ಕಾಣಲಾಗತ್ತವ.
ಹಾ ಹಾ. ಏನಂತ್ರಿಪ್ಪ? ಹಾ ಹಾ ಹಾ. ಏನ್ ಹೇಳ್ತಾರಪ್ಪ?
ಅದಕ್ಕ ನಾಳೆಗೆ ಹೇಳ್ತಾನ ಕಲ್ಲೂರು ಸಿದ್ಧ, ಅರಕೇರಿ ಅರಿವಿನ ಮನಿ, ಬೆವರಿಗೆ ಗುರುವಿನ ಮನಿ, ಮಾಯಿ ಮಕಣಾಪುರ ಶಿವಸ್ಥಾನ ಗದ್ದಗಿ, ಕಲ್ಲೂರ ಸಿದ್ಧ ಹೇಳುವ ನುಡಿ ಕಲ್ಲ ಪಡಿಯ ಮ್ಯಾಲ ಮ್ಯಾನಿನ ಗುಂಡು ಜಡದಂಗಲೇ ಗಾನಮಿಡಿ.
ಏನ್ರಿಪ್ಪ? ಹೌದು. ಗುರುವಿನ ಮನಿ. ಹೌದು ಹೌದು.
ಯಾವ ತುದುಗ ಮುಂಗ ತುದುಗ ಹಿಡಿದು ಕೇಳಬೇಡ, ಮುಂಗ ಹಿಡಿದು ಕೇಳು.
ಹಾ ಹಾ.
ಅದಕ್ಕ ಭಗವಂತನ ನುಡಿ ಅಂತದಂತ ಕೇಳಿದ್ರ ಕಲ್ಲ ಪಡಿಯ ಮ್ಯಾಲ ಮ್ಯಾನಿನ ಗುಂಡು ಜಡದಂಗತನವ.
ಏನ್ರಿಪ್ಪ? ಹೆಂಗ್ರಿಪ್ಪ? ಹಾ, ಏನ್ರಿಪ್ಪ?
ಕರಿತಲಿ ಮಾನವ ಎಷ್ಟು ಹೇಳಿದ್ರ ಸಮಜವಾಗಲಿಲ್ಲ.
ಹೌದು ಹೌದು.
ಯಾಕೆ ಹೇಳ್ತಾನಂತ ಕೇಳಿದ್ರ ಎಂತಿಂತವ್ರಿಗೆ ಆಗಿಲ್ಲ, ಕರಿತಲಿ ಮಾನವ ಬದುಕಬೇಕನ್ನೋ ಕಾಲಕ್ಕ ಆಗಿಲ್ಲ.
ಏನ್ ಹೇಳ್ತಾರಪ್ಪ? ಆಗಿಲ್ಲ ಆಗಿಲ್ಲ.
ಇವತ್ತಿ ಕಲಿಯೋಗದಾಗ ಮದಗೊಂಡೇಶ್ವರ ಅಪ್ಪಾಜಿಯವರ ಹೆಸರನ್ನು ತಗೊಂಡ ಬಳಕ ಯಾಕೆ ಬಂದಿರಿ ಮಹಾರಾಜರ ಅಂತ ಕೇಳಿದ್ರೆ, ಅಮೋಘಸಿದ್ಧ ಮುತ್ಯ ಒಂದು ಮದಗೊಂಡ ಮುತ್ಯನ ಹೆಸರು ಹೇಳಿದ ಬಳಕ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಪಾದ ಮೇಲೆ ನೀರು ಹಾಕಿ ಪಾದ ಪೂಜೆ ಮಾಡಿಕೊಂಡು ತಮ್ಮ ಪ್ರಪಂಚದೊಳಗೆ ಯಾರ 100 ಕೊಡ್ತಾರ, 1000 ಕೊಡ್ತಾರ, 500 ಕೊಡ್ತಾರೆ.
ಹೌದು. ಹೌದು.
ಯಾಕಂತ ಕೇಳಿದ್ರೆ ಜಂಗಮನ ಜೋಳಿಗೆ ಸಿದ್ಧರ ಜೋಳಿಗೆ ಮನೆಯೊಳಗೆ ಬಂದರಂದ್ರ ನಮ್ಮ ಮನೆ ತುಂಬಾ ಹೋಳಿಗೆ ಯಾವತ್ತೂ ಸರಿದಿಲ್ಲ, ಅವರ ಆಶೀರ್ವಾದ ನಮ್ಮ ಮನೆ ಮ್ಯಾಗ ಆಗುತ್ತೆ ತಿಳ್ಕೊಡ್ತಾರೆ.
ಹೌದು. ಹಾ ಹಾ.
ಯಾಕಂತ ಕೇಳಿದ್ರೆ ಮಲ್ಲು ಬಂದ ನನಗೆ ಹೇಳ್ದ, ಮುತ್ಯವರ ಈ ವರ್ಷ ಕೆಟ್ಟ ಬರಗಾಲ ಬಿದ್ದದ ಕೊಣವಾಗಿ ಊರಲ್ಲಿ ನಾವೇ ಒಂದು 4 ಮಂದಿ ಸತ್ಸಂಗದಲ್ಲಿ ದುಡಿಲಿಕ್ಕಿದೆವು.
ಹೇಳ್ರಪ್ಪ. ಹೌದೌದು. ಹೌದು.
ಏನೋ ಹುಡುಗರು 4-5 ವರ್ಷ ಜಾತ್ರೆ ಮಾಡ್ಕೋತ ಬಂದ್ರು, ಪುರಾಣ ಮಾಡ್ಕೋತ ಬಂದ್ರು, ಎಲ್ಲಾನೇ ಬಿಟ್ಟು ಅಂತೇಳಿ ಅನಿಸ್ಬೇಡ್ದು ಊರಾಗ ಹಿರಿಯರ ಕೈಲೆಂದು.
ಹೌದಪ್ಪ ಹೌದು.
ಯಪ್ಪ ಜಾತ್ರೆ ಮಾಡ್ಬೇಕಂತೇಳಿ ಹ್ಯಾಂಗ ಮಾಡೋಣ ಅಂತಂದ್ರು.
ಹಾ ಹಾ.
ಅವಾಗ ನಾ ಅಂದ್ರ ಗುರು ನಿಮ್ಮ ಹಿಂದನ ಗುರಿ ಮುಂದಿಡ್ರಿ, ಮದಗೊಂಡ ಮತ್ತೆ ಅಮೋಘಸಿದ್ಧ ನಿಮ್ಮ ಹಿಂದರ ನಿಮ್ಮ ಜಾತ್ರೆ ಎಲ್ಲಿ ಕಮ್ಮು ಬೀಳುದಿಲ್ಲ, ಜಾತ್ರೆ ಮಾತ್ರ ಕುಡಿತಾವ ಎಣ್ಣೆದು ಕಮ್ಮು ಬೀಳುದಿಲ್ಲ.
ಹೌದು ಹೌದು.
ಅದಕ್ಕೆ ಈ ಸಿದ್ಧರ ಸಿದ್ಧಟಿ ವಿಚಾರ ಮೊಬೈಲ್ದಾಗ ಎಲ್ಲ ದಿನ ನೋಡ್ತೀರಿ.
ಹೌದು.
ನಮ್ಮ ಸ್ವಂತ ಪೂಜಾರಿ ಕೂತಾರ ಇಲ್ಲಿ, ಯಾರ ಬಾಳೆ ಪೂಜಾರಿ ಅವ್ರು ಕೇಳಿವ್ರಿಗೆ.
ಹಾ ಹಾ.
ಅಮೋಘ ಸಿದ್ಧ ಸೋಮಲಿಂಗನ ಹೆಸರಿನ ಮ್ಯಾಲ ನಾಯನ್ ಯಾರ್ದನೋ ಹವಾ ಹಾಕಿ ಹೇಳಬೇಕು, ಯಾರ್ದಾರ ಟಿಂಗಲ್ ಬಿಡಬೇಕು, ಇದೇನು ಉದ್ದೇಶ ಇಲ್ಲ.
ಹಾ ಹಾ. ಹೌದು, ಏನ್ ಹೇಳ್ತಾರೆ?
ಯಾಕಂತ ಹೇಳಿದ್ರೆ ಕೃತ ತೀರ್ಥ ದ್ವಾಪರ ಇದು ಕಲಿ. ಕಲಿಯೋಗದಾಗ ಪಲ್ಲಕ್ಕಿ ಪದವಿ ತೋಡು.
ಹಾ. ಹೌದು.
ಏನು ಕಲಿಯೋಗದಾಗ ಪಲ್ಲಕ್ಕಿ ಪದವಿಯನ್ನು ತೋಂಡು ಅಂತರ ನಿಂತ ಕಿಶಿಂದ್ರ ಚಕ್ಕರವನ್ನು ಆಡಿ ಧರ್ಮರಿ ಹಂಗ ಮೆರಿತಾರ ಅಂತ ಕೇಳಿದ್ರ ಮುಗುಲ್ನು ಅಟ್ಟೆದ, ಪಾತಾನು ಅಟ್ಟೆದ.
ಹಾ. ಹೌದು ಹೌದು. ಹಾ ಹಾ. ಹೌದು.
ಅವ್ರ ಕೈ ಮ್ಯಾಗ ತಿರುಗುತ್ತಾನ ಕಾಲಕ್ಕೆ ಯಾಕ ತಿರುಗುತ್ತಾನ ಅಂತ ಕೇಳಿದ್ರೆ ಅಂತ ಶಕ್ತಿ ಅದ, ಶಕ್ತಿ.
ಹೌದು, ಶಕ್ತಿ ಅದಲ್ಲ.
ವಿಚಾರ ಮಾಡ್ರಿ.
ಹಾ.
ಮನ್ಯಾಗ ಗಂಡಸ ಮಗಳು ಲಗ್ನ ಮಾಡ್ಬೇಕಂದ್ರ 10 ವರ್ಷ ತೋಡಿಗೆ ಹೋಗ್ಬೇಕೆ. ತೋಡಂದ್ರೇನು?
ಕಬ್ಬಿನ ತೋಡಿ ಹೋಗ್ಬೇಕು, ಕಬ್ಬಿನ ತೋಡಿ.
ಮನ್ಯಾಗ ಗಂಡಸ ಮಗಳು ಲಗ್ನ ಮಾಡ್ಬೇಕಂದ್ರ 10-20 ಮರಗಳು ತಯಾರಿ ಮಾಡ್ಬೇಕಾಗ್ತದ. ಕುರಿ ಮರಿ, ಆಡಿನ ಮರಿ. ಹೆಂಡ್ರ ಮಕ್ಕಳು ಹಗಲ ರಾತ್ರಿ ದುಡಿಬೇಕಾಗ್ಯದ.
ಹೌದಾ?
ಇವತ್ತಿಗೆ ಯೋಗಿನಾದ ಅಮಸಿದ್ರ ಮಕ್ಕಳು 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ಧರ್ಮರು, 21 ಧರ್ಮರು, 101 ಧರ್ಮರು, 1700 ಕರಿ ಕಂಬಳಿ ಇವತ್ತಿಗೆ.
ಏನ್ ಮಾಡ್ಯಾರಪ್ಪ? ಹೌದು.
ಯಾರ ಆಶೀರ್ವಾದದಿಂದ?
ಮುತ್ಯ ಅಮೋಘಸಿದ್ಧನ ಆಶೀರ್ವಾದ.
ಅವನ ಆಶೀರ್ವಾದ. ತುಪ್ಪ ಹಾಲ ಹೋಳಿಗೆ ಕೈ ತಕ್ಕೋತಾರ ಕೈ.
ಹೌದು.
ದಿನ ನೋಡ್ತೀನಿ ನಾಳೆ.
ಹೌದು.
ಇಲ್ಲಿ ನಮ್ಮ ಭಾವನೊಳಗಿದ ಒಬ್ಬ ದತ್ತುವನು ಹಾನ ದಿನ ಮೊಬೈಲ್ ಕೊಡ್ತಾನೆ.
ಹೌದು.
ಇವತ್ತು ಯಾವ ಕುಸುರ, ಇವತ್ತು ಯಾವ ಇನ್ಸೂರ, ಇವತ್ತು ಯಾವ ಭಂಡ್ರಗೋಟಿ, ಇವತ್ತು ಯಾವ ಕೋರುಲಿ, ಇವತ್ತು ಯಾವ ಕುಂಬಾರಿ, ಇವತ್ತು ಯಾವ ಮಧುರಿ, ಇವತ್ತು ಯಾವ ಹಚ್ಚಿಗೆ ಚಿಂಚೋಳಿ, ಹಿಂಗ ಅನೇಕ ನಮೂನೆ ಇವತ್ತು ಬ್ಯೂರಿಗೆ ಬೆಳ್ಳುಳ್ಳಿ ಬಾಗಲಿ ಎಲ್ಲಾ ಕಡೆ ಇವತ್ತು ಸಿದ್ಧರ ಪಲ್ಯ ಕೊಡ್ತದಂದ್ರ ತಾಕತ್ ಆದತ್ರೆ ನಿಲ್ಲತ್ರಿ.
ಹೌದು. ಹೌದು. ಸುಟ್ಟು ಹೌದು.
ಅಂತ ಶಕ್ತಿ ಕಲಿಯೋದಾಗ ನೋಡ್ರಿ, ಯಾರು ವಿಚಾರ ಮಾಡ್ರಿ ದೈವದವ್ರು ಕೂತವ್ರು.
ಹೌದು. ಹಾ ಹಾ.
ಏ ಇದು ಗೋವಾ ಮೈನ್ಕಾಯಿ, ಇದು ಅಪ್ಪುಸ್ ಮೈನ್ಕಾಯಿ, ಅಪ್ಪುಸ್ ಅಂದ್ರೆ ಧಮ್ಮ, ರುಚಿ ಮೈನ್ಕಾಯಿ, ರತ್ನಾಗಿರಿ ಮೈನ್ಕಾಯಿ ಅಂತ ಅದಕ್ಕೆ ಹೆಸರಿಟ್ಟಿರ್ತಾರೆ.
ಧಮ್ಮಕಾಯಿ. ಹೌದ.
ಆ ಮಾವಿನಕಾಯಿ ನೀವು ತಿಂತೀರಿ.
ಹೌದ.
ಮಾವಿನಕಾಯಿ ತಿಂದಿರಿ ಅನ್ನೋ ಕಾಲಕ್ಕೆ ನಿಮ್ಗೆ ರಸ ಕೊಟ್ಟದ, ರುಚಿ ಕೊಟ್ಟದ, ನಿಮ್ಗೆ ಆನಂದ ಕೊಟ್ಟದ. ಯಾರಾದ್ರೂ ಒಳಗಿನ ಗೊಟ್ಟೆ ಅಂದ್ರೇನು ಅದ್ರ ಒಳಗಿಂದ ಆ?
ಗೊಟ್ಟೆ. ಮಾವಿನಕಾಯಿ ಗೊಟ್ಟೆ.
ಮಾವಿನಕಾಯಿ ತಿಂದು ಗೊಟ್ಟ ಇರ್ತದೆ, ಗೊಟ್ಟೆ.
ಹೌದು.
ಆ ಯಾರ ಕಿಸೆ ಹಾಕೊಂಡ್ರಿ?
ಏ ಇಲ್ಲ.
ನಿಮ್ಗೆ ಉಪಕಾರ ಮಾಡಿ, ನಾನಂತೂ ಉಪಕಾರ ಮಾಡಿ ಬಿಡ್ರಿ.
ಹೌದು.
ನಿಮ್ಮ ಮನೆಗೆ ಬರವ ಒಂಚೂರು ಸಕ್ಕರೆ ಬೇಡವ, ಗೋಧಿ ಬೇಡವ, ಜೋಳ ಬೇಡವ, ಬಂದು ಸಾಕು ಅಂದ್ರೆ ಇವೇನು ಕುಡ್ಲಕ್ ಬಂದಿಲ್ಲ, ಬೇಡಕ್ಕೆ ಬಂದ ನಾನು ತಿಳಿದು ಬೈರಿ ಯಾರು.
ಹೌದು. ನೀವು ಬರ್ತಿರೋದು ಬೇಡ.
ನಿಮಗೆ ಮಾವಿನಕಾಯಿ ತಿಂದು ಕೊಟ್ಟದ, ಮಾವಿನಕಾಯಿ.
ಹೌದು.
ಮಾವಿನಕಾಯಿ ತಿಂದು ಕೊಟ್ಟದ ಅಂದ ಬಳಕ ನೀವು ಗೊಟ್ಟೆ ಅಂದ್ರೇನೋ ಅದ್ರ ಒಳಗಿಂದ ಇದ್ದಂತ ಬೀಜ ಒಕ್ಕಾಡ್ತೀರಿ.
ಹೌದು, ಅದು ಒಗ್ಗಾಡ್ಬಿಡ್ತೀವಿ ಅದು.
ಖರೆ ನೀವು ಒಗ್ಗಾಟದಂದ್ರೆ ಒಂದಿನ ಬೈದಿಲ್ಲ, ಒಂದಿನ ನಿಮಗೇನೋ ಅದು ಮುನಿಸು ಕೊಟ್ಟಿಲ್ಲ, ಒಂದಿನ ನಿಮ್ಮ ಮೇಲೆ ಅದೇನು ಯಾವಾಗ ಖರಗ ಮೋತಿ ಮಾಡಿಲ್ಲ, ಯಾವಾಗ ನನಗೆ ತಿಂದು ಮಾಲಾಕ ಹೋಗದ ಅಂದ್ರೆ ಮತ್ತೆ ನಾ ಮುಂದಿನ ಜನ್ಮದ ಗಿಡ ಆಗಿ ಮತ್ತವನಿಗೆ ಕೈ ಮೈನಿಗೆ ತಿನ್ನಿಸ್ಬೇಕಂತ ಅಪೇಕ್ಷೆ ಮಾಡ್ತಾ ಹೊರತಾಗಿ ನಿಮ್ಮ ಮ್ಯಾಲ ಎಂದೆಂದು ದೋಗುಣ ಎಂದು ತೆಗೆದಿಲ್ಲ.
ಅದು ಬೇಜಾರು ಗೊತ್ತಿಲ್ಲ. ಹೌದು ಹೌದು. ಸಿಟ್ಟು ಮಾಡಿಲ್ಲ. ಹೊರತಾಗಿ
ಹಂಗ ಪೂಜ್ಯ ಮದಗೊಂಡೇಶ್ವರ ಮುತ್ಯ ಅವ್ರಿಗೆ ಬೈದ್ರ್ಯಾನ್, ಅಂದ್ರ್ಯಾನ್, ಹೊಡೆದ್ರ್ಯಾನ್, ಎಷ್ಟು ಮಂದಿ ಸಾಧು ಮನೆಗೆ ಬರ್ತಾರ ಅಂದ್ರೂ ಇವತ್ತಿಲ್ಲ ನಾಳೆ ನಿಮ್ಮ ಋಣ ಮುಡಿಸು ಕಾಲ ನನ್ನ ಸಿದ್ಧರು ಹುಟ್ಟಿ ಬರ್ತಾರೆ.
ಹೌದು. ಹೌದು ಹೌದಪ್ಪ, ಹೌದು.
ಭಕ್ತರ ಸಂಕಷ್ಟವನ್ನು ಬಿಡಿಸಿ ಭಕ್ತರ ಮನೆಯೊಳಗೆ ಹಾಲ ಉಕ್ಕಿ ಏರಿಸಿ ಭಕ್ತನವನ್ನ ಜಗತ್ತದಾಗ ಅದಕ್ಕಂದಾರ ನನ್ನ ಮ್ಯಾಗ ನಂಬಿಗಿಟ್ಟು ನಡೆದಂದ್ರೆ ನಿನಗ ಹೊನ್ನಿನ ಮೈ ಓ ಭಕ್ತ ಅಂತ ಹೇಳ್ತಾನೆ.
ಹೌದು ಹೌದಪ್ಪ. ಹೌದು. ಹೌದು.
ನನ್ನ ಮ್ಯಾಗ ಅಪನಂಬಿಗಿಟ್ಟಂದ್ರೆ ನಿನಗ ಮಣ್ಣಿನ ಮೈ ಓ ಭಕ್ತ ಅಂತ ಹೇಳ್ತಾನೆ.
ಏನ್ ಹೇಳ್ಯಾರ? ಹೌದು ಹೌದು.
ಹಂಗ ಸಿದ್ಧರ ಸಿದ್ಧಟಿಗೆ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಅಮಸಿದಂದು ಅಮೋಘ ಸಿದ್ಧಂದು ಕೇಳರಿ ವಿಸ್ತಾರ 21 ಧರ್ಮರ 101 ಕುಮರ 1000 ಮಠದಲ್ಲಿ ಸತ್ಕೋಟಿ ಅವತಾರ ನಾಡಿಗೆ ಜಾಲ ಹಾಕಿ ಗಳಿಸಿನ ಭಕ್ತರ ಯಾರು ಬಂದಾರೇನ್ರಿ?
ಹೌದು. ಹೌದು. ಆಹಾ. ಹೌದು.
ಕಾರ್ ಬಾಡಿಗೆ ಕೊಡ್ತೀವಿ ತಮ್ಮ, ಸೋಲಾಪುರಕ್ಕೆ ಹೋಗಿ ಬರೋದು ಬರ್ತೀರ ಅಂತ ಕೇಳಿದ್ರೆ ಮುತ್ಯವರ ಕಮಿಷನ್ ಬೇರೆ ಕೊಡ್ಬೇಕು ಅಂತ ಹೇಳ್ತಾನೆ.
ಬಾಂದ್ರ ಬರೋದು. ಏನ್ ಹೇಳ್ತಾರವ? ಹೌದು. ಅದು ಟೋಲ್
ಬಾಡಿಗೆ ಮತ್ ಕೊಡ್ಬೇಕು, ಮತ್ತ ಅವನಿಗೆ ಫೋನ್ ಪೇದಾಗ ಅದೇನೋ ಇದು ಬರ್ತಾವ ಈಗ ರೋಡ್ ಮ್ಯಾಗ ಟೋಲ್ ಹಾಕ, ಅದಕ್ಕೆ ರೊಕ್ಕ ನಾವು ಹಾಕಬೇಕು.
ಟೋಲ್ ನಾಕ. ಹೌದು. ಸಂದರ್ಭ.
ಅಚಾನಕ್ ಗಾಡಿ ಎಲ್ಲೇ ದಾನ ಆದ್ರೆ ಮತ್ತೆ ತೊಳೆದು ಕೊಡ್ಬೇಕು.
ಹೌದು ಹೌದು.
ಇವತ್ತಿನ ನಮ್ಮ ಅಪ್ಪನ ದಯದಿಂದ, ಆ ಸೋಮಲಿಂಗ ಅಮೋಘಸಿದ್ಧ ಮದಗೊಂಡೇಶ್ವರನ ದಯದಿಂದ ಇವತ್ತು ಗುಡ್ಡದ ಮೇಲೆ ಬರೇ ಮಂದಿಗೆ ಬಿಡ್ರಿ.
ಯಾರು? ಹೌದು ಹೌದು.
ಕಾರ್ ಗಾಡಿ ಟ್ರಕ್ ಜೀಪ್ಗಳು ಹೆಸರು ಒಂದು ನನ್ನ ಅಂದಾಜು ಒಂದು 50,000.
ಹೌದು.
ಎಟ್ರಿ 50,000 ಆತವ.
ಗಾಡಿ ಕಾರ ಜಾಸ್ತಿ ಹೋಗುದು. ಹೌದು
ನೀವ್ ಎಷ್ಟು ಅಪೋತ ಬಾಂಧವ್ ಇದ್ರಿ, ನೀವ್ ಎಷ್ಟು ಕರುಣಾಸಾಗರ್ ಇದ್ರಿ, ನೀವ್ ಎಷ್ಟು ಭಗವಂತನ ಮೇಲೆ ಹೃದಯದವರು ಇದ್ರಿ.
ಹೌದು.
ಅದಕ್ಕ ಒಬ್ಬ ಮುತ್ತೆ ಕೇಳಿದ್ರ ನನಗೆ ಬಂದು ಆ ಮುತ್ತೆ ಎಲ್ಲ ಅಂದ್ರೆ ನೆಲಮಂಗಲದವ.
ಏನಂತ ಕೇಳಿದ್ರಪ್ಪ? ಹೌದು ಹೌದು.
ನೆಲಮಂಗಲದವ ಚಟ್ಟಿ ಜಾತ್ರೆಗೆ ಬಂದು ಕೇಳ್ದ, ನಮ್ಮ ಮಲ್ಲುಗೌಡ್ರಿಗೆ ಎಲ್ಲ ಕಡೆ ತಿರುಗಾಡಿ ಮಹಾತ್ಮರ ನಾವು ಯಾಕ್ರಿ ಅಜ್ಜವ್ರ ಅಂತಂದು.
ಹೌದು. ಏನ್ ಹೇಳ್ತಾರೆ?
ಇಲ್ಲ, ಇಟ್ಟೆಲ್ಲ ದಾಸೋಹ, ಇಟ್ಟೆಲ್ಲ ಚಂದ, ಇಟ್ಟೆಲ್ಲ ನಿವೇದನೆ ಮಾಡಕತ್ತೀರಿ, ಇದಕ್ಕೆ ಏನಾರ ಉತ್ಪನ್ನದ ಆತಂದ.
ಹಾ, ಇದಕ್ಕೇನು ಉತ್ತರ ಇದಕ್ಕ?
ಅದಕ್ಕೆ ನಾ ಏನಂದ, ನೀವು ಯಾರು ಅಂತ ಕೇಳ್ದ.
ಹಾ ಹಾ.
ನಾನು ಒಬ್ಬ ವೈನ ನಡೆದಿತ್ರಿ, ಎಲ್ಲಾ ಕಡೆ ಚರ್ಚೆ ಇತ್ತು.
ಹೌದು.
ಹುಟ್ಟಿ ಬಂದ ಬಳಕ ಅದಕ್ಕದ ಜೀವನದಾಗ ಏನು ನೋಡ್ಬೇಕು ಅಂತ ಕೇಳಿದ್ರೆ ಶ್ರೀಶೈಲ ನೋಡ್ದವ ಕೈಲಾಸ ಗಿರಿ ನೋಡ್ದಂಗ, ಮುಮ್ಮೆಟ್ಟಿಗಿಟ್ಟು ಗುಮ್ಮೆಟ್ ಗುಡ್ಡ ನೋಡಿದ್ರ ಆತ್ಮದ ಗಿರಿ ನೋಡ್ದಂಗ ಅಂತ ತಿಳ್ಕೊಂಡು ನಾ ಇಲ್ಲಿಗೆ ಬಂದಿದ್ದೆ ಮುತ್ಯ.
ಹೌದು. ಹೌದು ಹೌದು.
ನನ್ನ ನೋಡಿ ಧನ್ಯ ಧನ್ಯ ಅನಿಸ್ತು.
ಹಾ ಹಾ.
ಇದರ ಕೆಳಗೆ ಎಷ್ಟು ಅಸ್ಥಿ ಅದ, ಎಷ್ಟು ಇವತ್ತು ಯಾರ ಇಲ್ಲಿ ಏನು ಜನ ತಿರುಗಾಡುತ್ತದೆ, ಇವರೇ ನಮ್ಮ ಹೊಲ, ಇವರೇ ನಮ್ಮ ಮನಿ, ಇವರೇ ನಮ್ಮ ಮಠ ಕೆಳಗೆ ಹರಕತ್ತಿಲ್ಲ.
ಹೌದು.
ನಾವು ನೀವೆಲ್ಲ ನಿಂತು ಭಕ್ತರಿಗೆ ಇಂಥ ಅನಿತಿಲಿ ಭಕ್ತರಿದ್ರಿ ಇಂಥ ಮಠಗಳಾಗ್ತಾವ, ಅನಿತಿಲಿ ಭಕ್ತರಿದ್ರಿ ಅಂತ ಜಾತ್ರೆಗಳಾಗ್ತಾವ.
ಹೌದು ಹೌದು. ಹೌದು.
ಅದಕ್ಕೆ ನಿಮಗ ಅಂಶದ.